ನಡಕ್ರಿ ಇದ್ರೊಳಗೆ ಮೆಣಸಿನ ಗಿಡ ಐತಿ, ಬದ್ನಿ ಗಿಡ ಐತ್ರಿ, ಟೊಮೆಟೊ ಐತಿ, ಅರಶಿನ ಐತಿ, ಪುದೀನ ಐತಿ, ಯಾವ್ದು ಲೋಳ್ಸೂರು ಗಡ್ಡಿಗಳು ಹಚ್ಚೇವ್ರಿ, ಅನ್ನಕ್ಕೆ ಹಾಕೋದಂಥದ್ದು ಗಿಡಗಳು ಹಚ್ಚೇವ್ ಅದ್ರಾಗ. ಮೆಣಸಿನ್ಕಾಯಿ ರೀ ಅದೊಂದು 10-15 ಸಾವಿರ ರೂಪಾಯಿ ಇನ್ಕಮ್ ರೀ, ಅದೊಂದು 10-15 ಸಾವಿರ ರೂಪಾಯಿ. ಟೊಮೆಟೊ ಒಂದು 5-6 ಸಾವಿರ ರೂಪಾಯಿ. ಒಟ್ಟು ಮನೆಗೆ ಇನ್ಕಮ್ ಅಂದ್ರೆ ಚಿಲ್ಲರ್ ಬೆಳೆ ಒಳಗೆ ತೊಗೋತಾನೆ ರೀ. ಇದೇನು ಮಾಡ್ತಾನಲ್ಲ ವಾರಕ್ಕೆ ವಾರ, ಈ ವಾರಕ್ಕೆ ವಾರ ಬೆಳೆ ಬರ್ತೈತಿ ರೀ ಅದು. ಇದು ದಿನ ಇನ್ಕಮ್ ರೀ. ಹೂವಿಂದ ದಿವಸ ಇನ್ಕಮ್. ಹೂವು ಹೆಂಗೆ ರೀ ಮಾಲಿ ಮಾಡ್ತಾವೆ, ಹಾರ ಮಾಡಿ ಮನೆ ಇಲ್ಲೇ ಊರಾಗ ಮಾರಾಟ ಮಾಡ್ತೇವೆ, ನಾವು ಪೌಡರ್ ಮಾಡ್ತೇವೆ, ನಾವು ಮಾಡ್ತೇವೆ ರೀ. ಆನಂತರ ಅಲ್ಲೇದಲ್ಲಿ ಅಲಸಂದಿ ಹಾಕೊಂಡಿರ್ತೇವೆ. ಆನಂತರ ಜೇನು ಸಾಕಾಣಿಕೆ ಐತಿ, ಎರೆಹುಳು ತೊಟ್ಟಿ ಐತಿ. ಒಟ್ಟು ಯಾವ ಒಟ್ಟು ಇನ್ಕಮ್ ಒಟ್ಟು ಬಂದ್ ಆಗೋಂಗಿಲ್ಲ ನನ್ನ ಅಂದಾಜು ಪ್ರಕಾರ. ನಾ ಮೊದಲು ರೀ, ನಾನು ಮೊದಲು ಪಂಚಾಯತ್ ಒಳಗೆ ಕೆಲಸ ಮಾಡ್ತೀನಿ. ನಮ್ಮ ತಂದೆಯವ್ರು ತಿರ್ಕೊಂಡು 2002ರಾಗ. ನಾ ಪ್ರಥಮಕ್ಕೆ ಈ ರೈತಕಿಗೆ ಬರ್ಬೇಕಂದ್ರೆ ನನಗೆ ಅಗ್ರಿ ಕಾಲೇಜ್ದವ್ರು ಪಂಚಾಯತ್ಯಾಗ ಈಗ ನಳಗಳು ಹಡ್ಡೋದ್ರಿ, ಇಂಥವು ರಿಪೇರಿ ಮಾಡುವ, ಗಟ್ರ ಬರಿ ಕೆಲಸ ಇಂಥವೆಲ್ಲ ಮಾಡ್ತೀನಿ ರೀ. ಆನಂತರ ನಮ್ಮ ತಂದೆಯವ್ರು ತೀರ್ಕೊಂಡ್ ಮೇಲೆ ಈ ಹೊಲಕ್ಕೆ ಬಂದ್ರಿ. ನಾ ಹೊಲಕ್ಕೆ ಬಂದ ಮೇಲೆ ಆಗ ಹೊಲ್ದಾಗ ಬಂದ ಕೂಡಲೇ ಇದನ್ನ ಏನು ಮಾಡ್ಬೇಕು ವಿಚಾರ ತಂದೆ. ಫಸ್ಟ್ ಆತ್ಮದವ್ರು ಬಂದ್ರಿ. ಆತ್ಮದವ್ರು ಬರ್ತ್ಕಲೆ ಅಂದ್ರೆ ಅವ್ರದ್ದವ್ರು ಮೊದಲು HK Patil ಹೊಲಕ್ಕೆ ಕರ್ಕೊಂಡವ್ರು. ನಾ ಹಿಂಗೆ ಕೃಷಿ ಮಾಡೋದೇನು ರೀ ಮತ್ತು ಸರ್ ನನಗೆ ಹೆಂಗೆ ರೀ ಅಂತ ಕೇಳಿದಾಗ ಅವ್ರು ನಿಮ್ಗೆ ಒಂದು ಟ್ರೈನಿಂಗ್ ಕೊಡ್ತೇವಪ್ಪ ಆತ್ಮದವ್ರು ಬರ್ರಿ ಅಂತಂದ್ರಿ. ಹಂಗೆ ಕರ್ಕೊಂಡವ್ರು HK Patil ಹೊಲಕ್ಕೆ ಕರ್ಕೊಂಡವ್ರು. ಅಲ್ಲಿ ಒಂದು ಬಂದ ಮೇಲೆ ಪಟನ್ ಸಿಟಿ ಅಂತ ಒಬ್ಬರು ಇದ್ರು ರೀ. ಅವ್ರೊಂದು ಎರೆಹುಳು ತೊಟ್ಟಿ ಕೊಟ್ರು ನಮ್ಗೆ ರೀ. ಅಲ್ಲಿ ನೋಡ್ಕೊಂಬಂದ ಮೇಲೆ ಅದನ್ನೆಲ್ಲ ಮಾಡ್ಕೊತ ನಾನಾ ಆನಂತರ ಒಕ್ಕೂಟ ಬತ್ರಿ. ನಾ ಹೆಂಗೆ ಹೆಂಗೆ ಮಾಡ್ತಾನೆ ಹಂಗಂಗೆ ಜನ ಜಾಸ್ತಿ ಕೊಡೋಕೈತು. ಈಗಾಗಲೇ ನಬಾರ್ಡ್ ಪ್ರಾಜೆಕ್ಟು ಬರ ಐತ್ರಿ, ಸಾಕಷ್ಟು ಪ್ರಾಜೆಕ್ಟ್ ರೀ. ಸರ್ಕಾರದಿಂದ ಮೊದಲು ಹೆಂಗಿತ್ತು ರೀ, ಈಗ ನಮ್ಗೆ ಸಾವು ಕೃಷಿ ಬಂದಾಗ 8,000 ರೂಪಾಯಿ ಗೋರ್ಮೆಂಟ, 8,000 ರೂಪಾಯಿ ನಾವು ಹಾಕ್ಬೇಕು ರೈತರು. ಎಲ್ಲ ನಾವು ಗೋರ್ಮೆಂಟ್ ಕೊಟ್ಟಿಲ್ಲ, ನಾವು ಅರ್ಧ ಕೊಟ್ಟಾಗ ಗೋರ್ಮೆಂಟ್ ಅರ್ಧ ಕೊಟ್ಟೈತ್ರಿ. ಆ ಬಳಕೆ ಮೇಲೆ ಮಾಡ್ಕೊತ ಬಂದೇವ್ರಿ. ಈ ಆಮೇಲೆ ಈಗ ರೀ ಪ್ರಾಜೆಕ್ಟ್ಗಳು ಬರತ್ತಾವ್ರಿ. ಈಗ ಆಧಾರ್ನು ಪ್ರಾಜೆಕ್ಟ್ ಬಂದ್ರೂ ಅವ್ರು ಅರ್ಧನ ಹಾಕ್ಬೇಕ್ರಿ, ನಾವು ಅರ್ಧ ಹಾಕ್ಬೇಕು. ಏನೇನು ಅಡ್ಡಿ ಇಲ್ಲ ರೀ, ಎಲ್ಲ ಕರೆಕ್ಟ್ ಚಲೋ ಐತ್ರಿ. ಯಾಕಂದ್ರೆ ನಾವು ಹೆಂಗೆ ಹೆಂಗೆ ಮಾಡತ್ತವ್ರಲ್ಲ ಹಂಗಂಗೆ ಜಾಸ್ತಿ ಬರಾಯ್ತು ಜನ ರೀ. ಅಂದ್ರೆ ಇದನ್ನು ನಾವು ಮಾಡಾಕತ್ರ ಅಂದ್ರೆ ಇದು ಒಳ್ಳೇದಾಗ ಐತಿ, ನಾವು ಒಳ್ಳೇದು ಮಾಡ್ರೆ ಒಳ್ಳೇದಾರು ಬರ್ತಾರೆ. ಹಿಂಗಾಗಿ ಎಲ್ಲ ಪ್ರಾಜೆಕ್ಟ್ಗಳು ಒಳ್ಳೇದು ಬರತ್ತವ್ರಿ. ಹಾಂ, ನೋಡಕ್ಕೆ ಬರ್ತಾರೆ, ಟ್ರೈನಿಂಗು ಬರ್ತಾರೆ ರಗಡ್ ಮಂದಿ. ಯೂನಿವರ್ಸಿಟಿ ಅವ್ರು KVK ಅವೆಲ್ಲ ಟ್ರೈನಿಂಗ್ ಬರ್ತಾರೆ ರೀ. ರಗಡ್ ಮಂದಿನ ಟ್ರೈನಿಂಗ್ ಕಳಿಸ್ತಾರೆ. ಪ್ರತಿ ರವಿವಾರ ಅಂತ ಇದ್ದೇ ಇರ್ತಾರೆ ರೀ. ಒಟ್ಟು ಎಲ್ಲಿ ಟ್ರೈನಿಂಗ್ ಬಂದಿರ್ತಾರೆ ಅವರೆಲ್ಲ ಇಲ್ಲೇ ಬರ್ತಾರೆ ರೀ. ಇವ್ರಿಗೆಲ್ಲ ಈ ಸಮಗ್ರ ಕೃಷಿ ಬಗ್ಗೆ ನಾನು ಹೇಳ್ತೇನೆ ರೀ. ಅವ್ರು ಇಲ್ಲಿ ಹೋಗ್ರಿ ಅಂತಲ್ಲಿ ವಾದಲ್ಲಿ ನಿಮ್ಗೆ ಕರೆಕ್ಟ್ ಆಯ್ತು ಅಂತ ಹೇಳ್ತಾರೆ. ಇದ್ರೊಳಗೆ 1 ಎಕರೆ 2 ಎಕರೆ ಜಮೀನು ರೀ ನಮ್ಮದು. 2 ಎಕರೆ ಜಮೀನ್ದಾಗ 1 ಎಕರೆ ಪೇರು ಸಮಗ್ರ ಕೃಷಿ ಐತೆಲ್ಲ ಅದ್ರಾಗ ರೀ. ಅದ್ರಾಗ ಮೆಣಸಿನ ಗಿಡ, ಅರಸನು, ಆನಂತರ ಟೊಮೆಟೊ, ಆನಂತರ ಬದ್ನಿ ಗಿಡ, ಆನಂತರ ಇದಾಯ್ತು ಏನು ರೀ ಪುದೀನ ಐತಿ, ಹೂವು ಐತಿ, ಅಲಸಂದೆ ಐತಿ, ಹೀರಿಬಳ್ಳಿ ಐತಿ, ಹಾಗಲ ಬಳ್ಳಿ ಐತಿ. ಇವು ಇವು ಇಷ್ಟು ಬೆಳೆ ಇದ್ರಾಗ 1 ಎಕರೆದೊಳಗೆ ಇದ್ರಿ ಒಂದು 20-22 ಬೆಳೆ ತನಕ ಬರ್ತಾವ್ರಿ. ಇದ್ರೊಳಗೆ 20-22 ಬೆಳೆ ತನಕ ಬರ್ತಾವ್ರಿ. ಪೇರು 300 ಗಿಡ ಐತ್ರಿ 1 ಎಕರೆದೊಳಗೆ 300 ಗಿಡ ಐತ್ರಿ. 10 ಬೈ 10 10 10 ಅದಾವ್ರಿ, 10 8 ಮಾಡ್ಕೊಂಡೇನಿ ರೀ. ಅದ್ರೊಳಗೆ ಹೂವು ಹಚ್ಕೋತಾನು ಹಿಂಗೆ ರೀ, 10 ಹಂಗೆ ರೀ ಅಗಲ್, ಹಾಂ ಹಿಂಗೆ ಉದ್ದಕ್ಕೆ ಸಾಲಿನ ಸಾಲಿಗೆ 10 ಫೂಟ್, ನಂತರ ಗಿಡದಿಂದ ಗಿಡಕ್ಕೆ 8 ಫೂಟ್, ಹಾಂ 8 ಫೂಟ್ ಮಾಡಿ ಅಂದ್ರೆ ಈ ಇನ್ಕಮ್ ಜಾಸ್ತಿ ಬರ್ತೈತಿ. ಈಗ ಇನ್ಕಮ್ ಜಾಸ್ತಿ ಬರ್ತೈತಿ. ಒಂದು ಬೀಡ್ ಹರಿದಾಗ 40,000 ರೂಪಾಯಿ ಇನ್ಕಮ್ ಬರ್ತೈತಿ. ಅಂದ್ರೆ ಜಾಸ್ತಿ ಆತಂದ್ರೆ ಅಂದ್ರೆ ಮುಂದೆ ಗಿಡ ದೊಡ್ಡದಾದ್ಮೇಲೆ ಒಂದು ಗಿಡ ತಗೋಬೋದು, ಹಿಂಗೆಲ್ಲ ಮಾಡ್ಕೋಬೋದು. 40,000 ರೂಪಾಯಿ ಇನ್ಕಮ್ ಆಗಿ ಇಲ್ಲಿ ಊರಾಗ ಗ್ರಾಮದಾಗ ಮಾರ್ತೇವ್ರಿ, ನೈನ್ ಕಚ್ಚು ಮಾರ್ತೇವ್ರಿ. ಆನಂತರ ಯಾರೋ ಈ ಮಾರ್ಕೆಟ್ನಾಗ ಮಾರಾರ್ತಾರಲ್ಲ, ಬಂದು ಮನಕ್ ಬಂದು ಹೋಯ್ತಾರೆ. 40 ರೂಪಾಯಿ ಕೆಜಿ ಹಂಗೆ ಬಂದು ಹೋಯ್ತಾರೆ. ಜೀವಿಲಾಸ ಅಂತ ಇದು ಪುಣೆದಿಂದ ತರಿಸಿದ್ವಿ. ಪೇರುದ್ರಿ ಇದ್ರ ತಪ್ಪಲ ತಗೋತೀವ್ರಿ, ಮೇಲಿನ ಕುಡಿ ಕುಡಿ ತಗೊಂಡು ಒಂದು ಶುಗರ್ ಪೌಡ್ರ್ ಮಾಡ್ಕೋತೀವಿ ರೀ. ಏ ಇಲ್ರಿ, ನಾವು ಮಾಡ್ತೇವ್ರಿ, ಯಾರು ಬರ್ತಾರಲ್ಲ ಅವ್ರಿಗೆ ಮಾರಾಟ ಮಾಡ್ತೇವೆ. ಈಗ ನಮ್ಮ ಯೂನಿವರ್ಸಿಟಿ ಕಾಲೇಜ್ದಾಗ ಕೊಟ್ಟು ಅಂದ್ರೆ ಸಾಕ್ರಿ. ಯಾರ್ಯಾರು ನೌಕರಸ್ತಾರ, ಯಾರು ಶುಗರ್ ಪೇಷಂಟ್ ಇರ್ತಾರೋ, ಹಾಂ ಯಾರು ಹೆಲ್ತ್ದಾಗ ಇದಾರ್ತಾರೋ, ಚಾ ಕುಡಿಯೋ ಚಟ ಇರ್ತೈತೆ, ಶುಗರ್ದಾರ್ಗೆ ಭಾಳ ಅಂದ್ರೆ ಭಾಳ ಬೆಸ್ಟ್ ರೀ. ಯೂನಿವರ್ಸಿಟಿ ಕೊಟ್ಬಿಟ್ಟಿರ್ತೇವೆ ರೀ. ಅಲ್ಲಿ KVK ಹಾಕೋದು ಕೊಡ್ತೇವೆ ರೀ. ಅವ್ರು ಯಾರ್ಯಾರು ಬೇಕಲ್ಲ ಅವ್ರಿಗೆ ಮಾರ್ತಾರೆ. ಅದೊಂದು 20,000 ರೂಪಾಯಿ ಇನ್ಕಮ್ ಆಕೈತಿ. ಅದೊಂದು 20,000 ರೂಪಾಯಿ ಇನ್ಕಮ್ ಆಕೈತಿ. ಅಂದ್ರೆ ಎರಡೇ ಎಲೆ ತೆಗಿಬೇಕಾಗೈತೆ, 2 3 ಎಲೆ ತಗೋಬೇಕು. ಆ ಕುಡಿ ಒಳಗೆ ತಗೋಬೇಕು. ಈ ಥರ ಕುಡಿ ಬಂದಿರ್ತಾವ್ರಲ್ಲ, ಇವನ್ನಟ ಕಟ್ ಹೊಡೆದ ಇವನ್ನಟ ತಗೋಬೇಕು. ಇದನ್ನು ನೆಳ್ಳಿಗೆ ಒಣಸ್ತೇವೆ ರೀ, ನೆಳ್ಳೊಳಗೆ ಒಣಸೋದ್ರಿ. ಆನಂತರ ಇದನ್ನು ಸಣ್ಣ ಮುರಿದು ಬಿಡೋದ್ರಿ. ಮುರಿದು ಪೌಡ್ರ್ ಮುರಿದು ಕೈಸಿಂದ ಇದನ್ನು ಸಣ್ಣಂಗೆ ಬುಕ್ನಿ ಮಾಡಿಬಿಟ್ಟು ಕೈಸಿಂದ ಬಿಸು ಬಿಡೋದು. ಬಿಸೋದು ನಮ್ಮ ಈಗೇನು ಜನರಲ್ ರೊಟೇಷನ್ ಕಲ್ಲು ಇರ್ತಾವಲ್ಲ, ಆ ರೊಟೇಷನ್ ಕಲ್ಲಾಗ ಬಿಸೋದ್ರಿ. ಮಿಕ್ಸರ್ ಪಕ್ಸರ್ಗೆ ಹಾಕಿದ್ರೆ ಪೌಡ್ರ್ ಕರೆಕ್ಟ್ ಆಗೋಲ್ಲ ರೀ. ಈ ಮೊದಲು ಹಿರಿಯರು ಬಿಸು ಕಲ್ಲಿದ್ರಲ್ಲ, ಬಿಸು ಕಲ್ಲು ಮನ್ಯಾಗ, ಆ ಕಲ್ಲಿನಾಗ ಬಿಸ್ಬೇಕು, ಪಾಕೆಟ್ ಮಾಡ್ತೇವೆ ರೀ. ಬಿಸೋದ್ರಿ, ಚಾನ್ಸೋದ್ರಿ, ಅದನ್ನು ಹಿಟ್ಟು ಹಂಗೆ ಚಾನ್ಸ್ ಹಂಗೆ ಚಾನ್ಸಿ ಅಗದಿ ಪ್ಯೂರ್ ಇದ್ದದ್ದು ಕೊಟ್ಬಿಡೋದು. ನಡಕ್ರಿ ಇದ್ರೊಳಗೆ ಮೆಣಸಿನ ಗಿಡ ಐತಿ, ಮೆಣಸಿನ ಗಿಡ ಐತಿ. ಆನಂತರ ಈ ಬದ್ನಿ ಗಿಡ ಐತ್ರಿ. ಆನಂತರ ಟೊಮೆಟೊ ಐತಿ, ಹೂವು ಐತಿ, ಅರ್ಶಿನ ಐತಿ, ಆನಂತರ ಪುದೀನ ಐತಿ, ರೀ. ಅದ್ರೊಳಗೆ ಆಲೂ ಇದು ಹಚ್ಚೇವ್ರಿ, ಮತ್ತು ಇತರ ಗಡ್ಡಿಗಳು ಹಚ್ಚೇವ್ರಿ, ಯಾವ್ದು ಲೋಳ್ಸೂರು ಗಡ್ಡಿಗಳು ಹಚ್ಚೇವ್ರಿ. ಆನಂತರ ಈ ಇದು ಅನ್ನಕ್ಕೆ ಹಾಕೋದಂಥದ್ದು ಗಿಡಗಳು ಹಚ್ಚೇವು, ಅದ್ರಾಗ ಅನ್ನದ ಗಿಡ ಹಚ್ಚೇವು, ತಪ್ಪಲ ಮಾರಾಕ ಮಸಾಲೆ ತಪ್ಪಲ ಇವನ್ನೆಲ್ಲ ಹಚ್ಚೇವ್ರಿ ಅದ್ರಾಗ. ಮೆಣಸಿನ್ಕಾಯಿ ರೀ ಅದೊಂದು 10-15 ಸಾವಿರ ರೂಪಾಯಿ ಇನ್ಕಮ್ ರೀ. ನಾವು ಒಂದೊಂದು ಸಾಲು ಮಾಡುವ 4-4 ಸಾಲು ಮಾಡ್ತೇವೆ ಅಷ್ಟೇ ರೀ. ಅದೊಂದು 10-15 ಸಾವಿರ ರೂಪಾಯಿ, ಟೊಮೆಟೊ ಒಂದು 5-6 ಸಾವಿರ ರೂಪಾಯಿ. ಒಟ್ಟು ಮನೆಗೆ ಇನ್ಕಮ್ ಅಂದ್ರೆ ಚಿಲ್ಲರ್ ಬೆಳೆ ಒಳಗೆ ತೊಗೋತಾನೆ ರೀ. ಇದೇನು ಮಾಡ್ತಾನಲ್ಲ ವಾರಕ್ಕೆ ವಾರ, ಈ ವಾರಕ್ಕೆ ವಾರ ಬೆಳೆ ಬರ್ತೈತಿ ರೀ ಅದು. ಇದು ದಿನ ಇನ್ಕಮ್ ರೀ ಅದು. ಹೂವಿಂದ ದಿವಸ ಇನ್ಕಮ್. ಹೂವು ಹೆಂಗೆ ರೀ ಮಾಲಿ ಮಾಡ್ತಾವೆ, ಹಾರ ಮಾಡಿ ಮನೆ ಇಲ್ಲೇ ಊರಾಗ ಮಾರಾಟ ಮಾಡ್ತೇವೆ ರೀ. ಧಾರವಾಡಕ್ಕೆ ಹೂ ಒಯ್ಯೋದು ವಿಶೇಷ ಕಡಿಮೆ ರೀ. ನಮ್ಮಲ್ಲಿನ ದಿವ್ಸಕ್ಕೆ ಇಲ್ಲಂದ್ರೆ 7, 10 ಮೈಲ್ ಹೋಕ್ಕಾವು. ಈ ಸಾಲಿಂದ ಮಕ್ಳು ಹರಿವತ್ತು ಮುಂಜಾನೆ ಬರ್ತಾರೆ ರೀ. ಹರ್ಕೊಂಬಂದು 9 ಗಂಟೆ ಒಳಗೆ ಹಾರ ಮಾಡಿ ಒಂದು ಹಾರಕ್ಕೆ 20 ರೂಪಾಯ್ದಂಗೆ ಮಾರ್ತೇವೆ ರೀ. ಆ ಗೋವಾ ರೋಡ್ ಇರೋದಂದ್ರೆ ನಮ್ಗೆ ಅನುಕೂಲ ಐತ್ರಿ ಸರ್. ಆ ರೋಡ್ಗೆ ಹೆಚ್ಚು ಉಪ್ಪು ಖಾರ ಹೆಚ್ಚು ಮಾರ್ಕೊಂತ ಕುಂತ್ಬಿಡೋದು. ಅರ್ಶಿನ ಐತ್ರೊಳಗೆ ರೀ 8ರಿಂದ 8 ಒಂದು ಸ್ಕೇರ್ ಫುಟ್ ಮೇಲೆ ಬೆಳೆ ಮಾಡ್ತಾನೆ ರೀ. ಸ್ಕೇರ್ ಫುಟ್ ಮೇಲೆ ರೀ. ಈಗ ಸ್ಕೇರ್ ಫುಟ್ ಮೇಲೆ ಬಿಲ್ಡಿಂಗ್ ಕಟ್ಬೋದು, 4 ಸ್ಕೇರ್ ಫುಟ್ ಮೇಲೆ ಹೊಲ ಮಾಡಿದಂಗೆ ರೀ. ಯಾಕಂದ್ರೆ ದೀಡ್ದಿಂದ ದೀಡ್ ಫೂಟಿಗೆ ಒಂದು ಬೆಳೆ ಮಾಡಿರ್ತಾನೆ ರೀ. ದೀಡ್ ಫೂಟಿಂದ ದೀಡ್ ಫೂಟಿಗೆ ಒಂದು ಬೆಳೆ ಮಾಡ್ಕೋತಾನೆ ರೀ. ಅದ್ರಾಗ ಅರ್ಶಿನ ರೀ ಒಂದು 2 ಕ್ವಿಂಟಲ್ ಅರ್ಶಿನ ಆಕೈತಿ. ಪೌಡ್ರ್ ಮಾಡಿ ನಾವು ಮಾರ್ತೇವೆ, 200 ರೂಪಾಯಿಗೆ 1 kg ಮಾರ್ತೇವೆ ರೀ. ನಾವು ಪೌಡ್ರ್ ಮಾಡ್ತೇವೆ, ನಾವು ಮಾರ್ತೇವೆ ರೀ.
ಆನಂತರ ಅಲ್ಲೇದಲ್ಲಿ ಅಲಸಂದೆ ಹಾಕ್ಕೊಂಡಿರ್ತೇವೆ. ಆನಂತರ ಜೇನು ಸಾಕಾಣಿಕೆ ಐತಿ, ಎರೆಹುಳು ತೊಟ್ಟಿ ಐತಿ. ಒಟ್ಟು ಯಾವ ಒಟ್ಟು ಇನ್ಕಮ್ ಒಟ್ಟು ಬಂದ್ ಆಗೋಂಗಿಲ್ಲ. ನನ್ನ ಅಂದಾಜು ಪ್ರಕಾರ ಒಂದು 3 ಲಕ್ಷ ರೂಪಾಯಿ ಇನ್ಕಮ್ ಆಕೈತಿ ರೀ. ಹೊಸ ಹೊಸ ಕಾರ್ಯಕ್ರಮ ಹೊಸ ಹೊಸ ಬರತ್ತಾವೆ ರೀ, ಹೊಸ ಹೊಸ ಮಾಡತ್ತಾನು. ಇನ್ನೂ ಅಮೌಂಟ್ ಬರ್ತೈತೆ ರೀ. ಯಾವ್ಯಾವ ಬೇಕಾಗ್ತಾವಲ್ಲ ನಮ್ಗೆ, ನಮ್ಮಲ್ಲಿ ಯಾವ ಸೂಕ್ಷ್ಮ ಆಗ್ತೈತಿ, ಯಾವ ತಳಿ ಬರ್ತೈತಿ, ಅವನು ನೋಡ್ಕೊಂಡು ಕಸಿಂದ ಮಾಡತ್ತೇನೆ ರೀ. ಈ ಇನ್ನು ಮೆಟ್ ಮಿನಿಟ್ ಇನ್ನು ಇನ್ಕಮ್ ಅಂದ್ರೆ ಕರೆಕ್ಟಾಗಿ ರೈತ ಹೆಂಗೈತೆ ಅಂದ್ರೆ ಇದ್ರ ತೆಗೆಯೋದು ಇದಕ್ಕೆ ಹಾಕೋದು, ಇದ್ರ ತೆಗೆಯೋದು ಇದಕ್ಕೆ ಹಾಕೋದು ಇರ್ತೈತಿ. ಈ ಥರ ಮಾಡ್ಕೊಂಡು ಮಾಡತ್ತೇನೆ ರೀ. ಅದಕ್ಕಾಗಿ ಈಗ ಒಂದು 3 ಲಕ್ಷ ರೂಪಾಯಿ ಇನ್ಕಮ್ ಐತ್ರಿ. ಗೊಬ್ಬರದಾಗ ಒಂದು 40-45 ಸಾವಿರ ರೂಪಾಯಿ ಸಿಗ್ತೈತಿ, ಇದ್ರಾಗ ಒಂದು 40-45 ಸಾವಿರ ರೂಪಾಯಿ ಸಿಗ್ತೈತಿ. ತರಕಾರಿ ಒಳಗೆ ಒಂದು 20,000 ರಿಂದ 25 ಸಾವಿರ ರೂಪಾಯಿ ಸಿಗ್ತೈತಿ. ಅರಸಿನದಾಗ ಒಂದು 40,000 ರೂಪಾಯಿ ಸಿಗ್ತೈತಿ ರೀ. ಅರಸಿನದಾಗ 40,000 ರೂಪಾಯಿ ಸಿಗ್ತೈತಿ. 40-45 ಸಾವಿರ ರೂಪಾಯಿ ಅರಸಿನದಾಗ ಸಿಗ್ತೈತಿ ರೀ. 200 ರೂಪಾಯಿಗೆ 1 kg ಅರ್ಶಿನ ಪುಡಿ ಮಾರ್ತೈತಿ. ಒಂದು 200 ರೂಪಾಯಿಗೆ 1 kg 2 quintal ಅರ್ಶಿನ ಪುಡಿ ಆದರೆ ಅದೊಂದು 40,000 ರೂಪಾಯಿ ಇನ್ಕಮ್ ರೀ. ಒಂದು ಕ್ವಿಂಟಲ್ಗೆ 20,000 ರೂಪಾಯಿ ಬರ್ತೈತೆ ರೀ. ಅದೊಂದು 40,000, ಪೇರು 40,000 ಆಕೈತೆ ರೀ. ಗೊಬ್ಬರ ಒಂದು ಅರೊಂದು ಹೆಚ್ಚು ಕಡಿಮೆ ಒಂದು 60,000 ರೂಪಾಯಿ ಆಗ್ತೈತಿ ರೀ. ಅದ್ರ ಒಂದು 60,000 ಆಗ್ತೈತಿ. ಅದ್ರೊಳಗೆ ಖರ್ಚು, ಚಾನ್ಸು ಖರ್ಚು, ಮಾಡೋ ಖರ್ಚು, ಅದರಿಂದ ಉತ್ಪನ್ನ ಸಿಗ್ತೈತೆ ರೀ. ಇದ್ರೊಳಗಂತಿ ಖರ್ಚು ಬರೋದಿಲ್ಲ ರೀ ನಮಗೆ. ಯಾಕಂದ್ರೆ ನಾವು ಮನ್ಯಾರು ಮಾಡ್ತೇವೆ, ನಂಗೆ 4 ಮಕ್ಳು ಅದಾವು. ಹೂವಿನ ಹಾರ ಮಾರೋದ್ರಾಗ ಮುಂಜಾನೆ ಎದ್ದು ಬಂದು ಕಸಿಂದ ಹರ್ಕೊಂಬಂದು ಹೂವಿನ ಹಾರ ಓದ್ ಕೊಟ್ಟು ಕಸಿಂದ ದಾಡ್ಕೋತಾರೆ ರೀ. ಅರ್ಶಿನ ಎಲ್ಲಿ ಮಾರ್ತೇವೆ ರೀ. ಹಾಂ, ಹಬ್ಬ ಇದ್ದಾಗ ಅರ್ಶಿನ ಎಲ್ಲಿ ಮಾರ್ತೇವೆ ರೀ. ಯಾರ್ಯಾರು ಕೇಳ್ತಾರೆ ಅವ್ರು ಏನೋ ಎಟೋ ಜೆಡ್ ಬಿಡೋಂಗಿಲ್ಲ ರೀ. ನಮ್ಮಲ್ಲಿ ಒಟ್ಟು ಇವತ್ತು ಸಂಚನಕ ಈ ಯಾರೋ ರೈತರು ಅನ್ಬೋದು ರೀ, ನಮ್ಮ ರೈತರಿಂದ ನಮಗೆ ಉತ್ಪನ್ನ ರೈತರು, ನಾವು ಯಾರು ರೈತರು ಹೋದಲ್ಲ ರೀ. ಏನಾಗ್ಬೇಕೈತಂದ್ರೆ ನಮ್ಮ ರೈತರು ಎಲ್ಲರೂ ಒಳ್ಳೆಯವ್ರು ಆಗ್ಬೇಕಾಗೈತಿ. ಯಾಕಂದ್ರೆ ಸಮಗ್ರ ಕೃಷಿ ಮಾಡ್ರೆ ರೊಕ್ಕದ ತೊಂದರೆ ಬರೋದಿಲ್ಲ, ಬಡವ ಆಗೋದಿಲ್ಲ ರೈತ. ಆನಂತರ ಎರೆಹುಳು ತೊಟ್ಟಿ ಐತ್ರಿ. ಎರೆಹುಳು ತೊಟ್ಟಿ ಅದಾವೆ ರೀ. ಏನಂದ್ರೆ ಎಷ್ಟು 16 ತೊಟ್ಟಿ ಅದಾವೆ ರೀ. 16 ತೊಟ್ಟಿ ಒಳಗೆ ಅಂದ್ರೆ ಗಿಡದ ಬುಡಕ್ಕೆ ಮಾವಿನ ಗಿಡ ಅದಾವು, ಗಿಡದ ಬುಡಕ್ಕೆ ನೆರಳಿತ್ತು. ನೆರಳಿನ ಸಂಬಂಧ ಏನು ಇನ್ಕಮ್ ಬರ್ಲಾರ್ಕಾಗಿ ಅದೊಂದು 80,000 ರೂಪಾಯಿ ಇನ್ಕಮ್ ಐತ್ರಿ. ಒಂದು ವರ್ಷಕ್ಕೆ 80,000 ರೂಪಾಯಿ ಐತ್ರಿ. ಎರೆಹುಳು ತೊಟ್ಟಿದ್ರೆ ಅಂದ್ರೆ ಈಗ ನಾವು ಕಸ ಕಡ್ಡಿ ಐತ್ರಿ, ಅದು ಪೇರು ತಪ್ಪಲ ಓದೋಗ್ತೇವೆ ಅದಕ್ಕೆ. ಆನಂತರ ತಪ್ಪಲ ಓದೋದಾಗ ಕಸ ಕಡ್ಡಿ ಎಲ್ಲ ಬಿದ್ದು ಕಸ ಎಲ್ಲ ಓದ ಹತ್ರ ಹಾಕಿದಾಗ ಒಂದು ಸುಮಾರು ಒಂದು 80 ಕ್ವಿಂಟಲ್ ಗೊಬ್ಬರ ಆಕೈತ್ರಿ ಸರ್. ಒಂದು ವರ್ಷಕ್ಕೆ 80 ಕ್ವಿಂಟಲ್ ಆಕೈತ್ರಿ. 2 ಬೀಡ್ ತೆಗಿತಾನು, ತೆಗೆದಾಗ 40 ಕ್ವಿಂಟಲ್ ಐತ್ರಿ. ಒಂದು 40 ಕ್ವಿಂಟಲ್ ಹೊರಗಡೆ ಮಾರ್ತೇನೆ ರೀ. ಒಂದು 80-80 ಸಾವಿರ ರೂಪಾಯಿ ಇನ್ಕಮ್ ಐತೆ ಅದ್ರೊಳಗೆ. ಆನಂತರ ಅದ್ರೊಳಗೆ ಖರ್ಚು ಅನ್ನೋದೇನು ರೀ, ಚಣ್ಸಾಕ ಮಾಡೋಕೆ ಹೋಗ್ತೈತೆ ರೀ. 80 ಕ್ವಿಂಟಲ್ 80 ಕ್ವಿಂಟಲ್ ನಮ್ಗೆ ಬರೋದಿಲ್ಲ ರೀ. ಒಂದು 40,000 ರಿಂದ 45,000 ರೂಪಾಯಿ ಇನ್ಕಮ್ ಐತ್ರಿ. ಭಾಳ ಕಡಿಮೆ ರೀ, ಅಗದಿ ಕೆಲಸ ಕಡಿಮೆ ರೀ. ಒಮ್ಮೆ ಕಸ ಹಾಕೋದು ಅಷ್ಟೇ ಕೆಲಸ ರೀ. ಅದು ತಾನೇ ತಿಂತೈತಿ, ತಾನೇ ಉದ್ಯೋಗ ತಾನೇ ಮಾಡ್ಕೋತೈತಿ. ಗಿಡದ ನೆರಳಿಗೆ ಬರಬಾರ್ದಂಥ ಬೆಳೆ ಬೆಳ್ಯಾಕ ಅದ್ರೊಳಗೆ ಇನ್ಕಮ್ ಐತ್ರಿ. ಆನಂತರ ಈ ಪೇರು ಹಚ್ಚೇನಿ ರೀ. ಇದು 2002ರಿಂದ ಚಾಲೂ ಅದ ಸರ್. 2002ರಿಂದ ಮಾಡಕ್ಕೆ ಚಾಲೂ ಐತ್ರಿ. ಅಂದ್ರೆ ಈಗ ನಮ್ಗೆ ಸರ್ಕಾರ ಗೊಬ್ಬರ ತಂದು ಹಾಕೋಕ್ಕಾಗಲಿಲ್ಲ ರೀ. ನಾವು ಸಮಗ್ರ ಕೃಷಿ ಮಾಡಬೇಕು, ಸಾವಯವ ಕೃಷಿ ಮಾಡ್ಬೇಕಂತೇಳಿ ಅದನ್ನು ಮೊದಲೊಂದು ಅರಸಿಗೆ ಒಳಗೊಂದು ತೊಟ್ಟೆ ತೊಗೊಂಡ್ರಿ. ಅದನ್ನು ಅರಸಿಗೆ ಒಳಗೆ ಒಂದು ತಟ್ಟೆ ತೊಗೊಂಡ್ರೆ ಅದನ್ನು ನೋಡ್ಕೊಂಡು ಬಿಸಿ HK Patil ಹೊಲಕ್ಕೆ ಕರ್ಕೊಂಡು ಹೋಗಿರಿ, ಗದಗದಾರ ಆತ್ಮದವ್ರು ಕರ್ಕೊಂಡು ಹೋಗಿರಿ, ಅದನ್ನ ನೋಡ್ಕೊಂಬನ್ರಿ. ಆನಂತರ ಎಲ್ಲ ನಮ್ಮ ಒಕ್ಕೂಟದೊಂದು ಬತ್ರಿ, ಒಕ್ಕೂಟ್ನಾಗ ಮಾಡ್ಕೊಂಡು. ಆನಂತರ ಗ್ರಾಮ ಪಂಚಾಯತಿಗೆ ಬಂತು. ಗ್ರಾಮ ಪಂಚಾಯತ್ ಧಾರವಾಡ, ಗದಗ, ಹಾವೇರಿ ಜಿಲ್ಲಾ ಮೂರು ಜಿಲ್ಲಾದೊಳಗೆ ಸಾವು ಕೃಷಿ ಒಕ್ಕೂಟ ಐತ್ರಿ. ನಮ್ಮ ಗ್ರಾಮ ಆಯ್ಕೆ ಆಗೈತ್ರಿ. ಅದ್ರಾಗ ಇಲ್ಲಿ ಒಂದು 150 ಮಂದಿ ಸರ್ಟಿಫೈ ಆಗೈತ್ರಿ. ಈಗ ಸುಮಾರು ಒಂದು 40-45 ಜನ ಮಾಡ್ತಾರೆ ರೀ. ಯಾಕಂದ್ರೆ 150 ಮಂದಿ ಮಾಡಿಲ್ಲ. ಯಾಕಂದ್ರೆ ಅದನ್ನು ತುರು ಬಳಕೆ ತೊಗೊಂಡಾರು ಕೆಲವೊಂದು ಮಂದಿ ಅದಾರು. ಯಾರು ಒಳ್ಳೆ ಕೆಲಸ ಮಾಡತ್ತಾರೋ ಒಂದು 40-45 ಜನ ಅದಾರ. ಅವ್ರು ಅದ್ರೊಳಗೆ ನಿಪುಣರು ಅದಾರ ರೀ. ಅಂದ್ರೆ ಎಲ್ಲರೂ ಬಂದಿಲ್ಲ ರೀ. ಅಂದ್ರೆ ಅವ್ರು ಅಷ್ಟಷ್ಟು ಮಾಡ್ಕೊಂಡು ಅಷ್ಟಷ್ಟು ಬಿಟ್ಟರು, ಕಬ್ಬಿಗೆ ಬೆನ್ನು ಹತ್ತಿರು. ಆನಂತರ ಈ ತರಕಾರಿಗೆ ಏನು ಬೆನ್ನು ಹತ್ತಿರಲ್ಲ, ಸಮಗ್ರ ಕೃಷಿ ಮಾಡೋಕೆ ಏನು ಬೆನ್ನು ಹತ್ತಿರು, ಒಂದು 45 ಜನ ಅದಾರ. 40-40 ಕ್ವಿಂಟಲ್ ಹಂಗೆ ಮಾರ್ತಾರೆ. ಯಲ್ಲಾಪುರ ಮಾರ್ತೇನೆ ರೀ. ಯಲ್ಲಾಪುರ ಹುಳ ಯೂನಿವರ್ಸಿಟಿ ಕಾಲೇಜವ್ರು ಕೊಟ್ಟಿರಿ. ಯೂನಿವರ್ಸಿಟಿ ಕಾಲೇಜವ್ರು ಅವನೇ ಬೆಳೆಸ್ಕೊಂತ ಹೊಂಟಿವ್ರಿ. ಆನಂತರ ನಬಾರ್ಡ್ ಪ್ರಾಜೆಕ್ಟ್ ಅಂತ ಬತ್ರಿ, ಆನಂತರ ಒಕ್ಕೂಟದ ಬತ್ರಿ. ಈಗ ನಾವು ಹೆಂಗೆ ಹೆಂಗೆ ಮಾಡ್ತಾವಲ್ಲ ಹಂಗೆ ಹಂಗೆ ಪ್ರಾಜೆಕ್ಟ್ಗಳು ಜಾಸ್ತಿ ಬರತ್ತಾವ ನಮಗೆ. ಇದಕ್ಕೆ ರೀ ಎರೆಹುಳು ಗೊಬ್ಬರ, ಜೀವಾಮೃತ, ಆನಂತರ ಏನೋ ರೋಗ ಬರ್ತಾರೆ ಬ್ರಹ್ಮಾಸ್ತ್ರ. ಆನಂತರ ಅದಕ್ಕೂ ಮಿಕ್ತು ನಮ್ಗೆ ಕೇಳಿ ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಯೂನಿವರ್ಸಿಟಿ ಕಾಲೇಜ್ಗೆ ಹೋಗ್ತೀವಿ ರೀ. ಕಾಲೇಜಾಗ ತಜ್ಞರು ಕೇಳ್ಕೊಂಬಂದು ಸಾವು ಕೃಷಿದ ಅದೊಂದು ವಿಕ್ಯೂಟ್ಗಳು ಕೊಡ್ತಾರೆ. ಸಾವು ಕೃಷಿ ಬಗ್ಗೆನೂ ಕೊಡ್ತಾರೆ. ಅವು ಯಾವ್ದು ಹೇಳ್ತಾವೆ ಅದನ್ನು ಕೊಡ್ತಾರೆ ರೀ. ಅವ್ರ ಬಗ್ಗೆ ಮಾಡ್ತಾರೆ. ರಾಸಾಯನಿಕ ಕೊಟ್ಟೆ ಇಲ್ಲ, ಕಾಯಿ ಆಗತೈತಿ ರೀ. ಈಗ ಮುಟ್ರ ಇದ್ದಂಗೆ ಆಗಾಯ್ತು ರೀ. ಅದಕ್ಕೆ ಮುಟ್ರ ಆಗಾಕೈತಂದ್ರೆ ಅದು ಯೂನಿವರ್ಸಿಟಿ ಒಳಗೆ ಹೇಳತ್ತೇನೆ ರೀ. ತಂಪು ಜಾಸ್ತಿ ಆದಾಗೂ ಆ ತಂಪಿಗೆ ಜಾಸ್ತಿ ಆಕೈತಿ. ಅದಕ್ಕಾಗಿ ಅದನ್ನು ಯೂನಿವರ್ಸಿಟಿ ಒಳಗೆ ಹೇಳೇನಿ ರೀ. ಅದನ್ನು ಮಾಡಕ್ಕೆ ಹಚ್ಚಾರ ರೀ. ಮಾಡತ್ತ ಹೊಡ್ಯಾತನ.